ಹೆಣ್ಮಕ್ಳಿಗೆ ಹೇಗೆ ಗೊತ್ತಾ, ನಾವು ಹುಟ್ಟಿ ಬೆಳೆದಿರೋದು ನಮ್ಮ ತಂದೆ ತಾಯಿ ಮನೇಲಿ ಇಲ್ವಾ, ಅಕ್ಕ ತಂಗಿರಿರ್ಬೋದು ಅಥವಾ ಅಣ್ಣ ತಮ್ಮನೇ ಇದ್ರೂ ನಾವು ತುಂಬ ಫ್ರೀಯಾಗಿ ಬೆಳೆದಿರ್ತೀವಿ. ಅಂದರೆ ಅಮ್ಮನ ತೊಡೆ ಮೇಲೆ ಮಲ್ಕೊಳ್ತೀವಿ, ಅಪ್ಪನ ಹೆಗ್ಲ ಮೇಲೆ ಕೈ ಹಾಕ್ಕೊಂಡು ಮಾತಾಡ್ತೀವಿ, ಅಪ್ಪನ ಮುಂದೆನೂ ಧೈರ್ಯವಾಗಿ ಮಾತಾಡ್ತೀವಿ, ಅಮ್ಮಂಗೆ ಅಮ್ಮ ಹೋಗಮ್ಮ ಮಾಡೋದಿಲ್ಲ ಅಂತ ಕೆಲವು ಸತಿ ಕೇರ್ಲೆಸ್ ಮಾಡ್ತೀವಿ. ಅಂದರೆ ನಾನು ಹೇಳ್ತಾ ಇರೋದು ಒಂದು ಕೇರ್ ಫ್ರೀ ಅಟ್ಮಾಸ್ಫಿಯರಲ್ಲಿ ನಾವು ಬೆಳೆದಿರ್ತೀವಿ. ನಂತರ ಅದೇ ಒಂದು ಹುಡುಗಿಗೆ ಮದುವೆ ಆದಾಗ ಇಲ್ವಾ, ನೀವು ತುಂಬ ಸ್ಟ್ರಿಕ್ಟ್ ಫ್ಯಾಮ್ಲಿಗೆ ಮದುವೆ ಆಗಿಲ್ಲ ಅಂದರೂ ಕೂಡ ಕೆಲವೊಂದು ವಿಚಾರ ಬೈ ಡಿಫಾಲ್ಟ್ ಅದು ಹೀಗಿರಬೇಕು, ಹೀಗೆ ನಡ್ಕೋಬೇಕು, ಫಸ್ಟ್ ಮನೆಯವ್ರದ್ದು ಊಟ ತಿಂಡಿ ಬಗ್ಗೆ ಯೋಚನೆ ಮಾಡು, ಆಮೇಲೆ ನೀನು ಊಟ ಮಾಡು, ಇದೆಲ್ಲದೂ ಕೂಡ ಶುರುವಾಗುತ್ತೆ. ಸೊ ಒಂದು ಪಾಯಿಂಟ್ ಬರುತ್ತೆ, ನಿಮ್ಮ ಒಂದು ಓಲ್ಡ್ ವರ್ಷನ್ನ ನೆನೆಸ್ಕೊಂಡಾಗ ನಿಮಗೆ ಆಶ್ಚರ್ಯ ಆಗುತ್ತೆ, ಎಷ್ಟು ಕಾನ್ಫಿಡೆಂಟ್ ಆಗಿದ್ದೆ, ಎಲ್ಲರ ಮುಂದೆ ಧೈರ್ಯವಾಗಿ ಮಾತಾಡ್ತಾ ಇದ್ದೆ, ನಗ್ತಾ ಇದ್ದೆ, ಚೇಷ್ಟೆ ಮಾಡ್ತಾ ಇದ್ದೆ, ಮುಖ್ಯವಾಗಿ ಖುಷಿ ಖುಷಿಯಾಗಿರ್ತಿದ್ದೆ. ಬಟ್ ಇತ್ತೀಚೆಗೆ ಕಾನ್ಫಿಡೆನ್ಸ್ ಇಲ್ಲ, ನಾನು ಏನು ಮಾಡಿದ್ರೂ ತಪ್ಪು ಅನಿಸುತ್ತೆ, ಅಥವಾ ನಾನು ಹೇಗೆ ನಡ್ಕೋಬೇಕು ಅಂತ ನನಗೆ ಕ್ಲಾರಿಟಿನೇ ಇಲ್ಲ, and most of the time ನಾನು ಬೇಜಾರಲ್ಲೇ ಇರ್ತೀನಿ ಅಂತ ನಿಮಗೇನಾದರೂ ಅನಿಸ್ತಾ ಇದೆ ಅಂದರೆ ಕೆಲವೊಂದಷ್ಟು ತಪ್ಪುಗಳನ್ನ ನೀವು ಮಾಡಿರ್ತೀರ. ನೋಡಿ, ಹೊಸ ಮನೆಗೆ ನಾವು ಸೊಸೆಯಾಗಿ ಬಂದಾಗ ಆ ಒಂದು ಮನೇಲಿ ಬೇರೆ ರೀತಿಯ ಪದ್ಧತಿ ಇರ್ಬೋದು, ರೂಲ್ಸ್ ಇರ್ಬೋದು, ಅದೆಲ್ಲ ಓಕೆ. ನಾನು ಅವ್ರ ಎಗೇನ್ಸ್ಟ್ ನೀವೆಲ್ಲ ಹೋಗಿ ನಿಮ್ಮದೇ ಜೀವನ ನಡೆಸ್ಬೇಕು ಅಂತ ನಾನು ಹೇಳ್ತಾ ಇಲ್ಲ. ನೀವು ಯಾರು, ನಿಮಗೇನಿಷ್ಟ, ನಿಮ್ಮ ಒಂದು ನಿಮ್ಮತನನ ಮರ್ತು ಬಿಟ್ಟು ನೀವು ಬೇರೆ ಒಂದು ಪರ್ಸನ್ ಆಗ್ತೀರಲ್ಲ, ಅದನ್ನು ನೀವೇ ತಡೆಗಟ್ಟಬೇಕು. ಸೊ ಫಸ್ಟ್ ಥಿಂಗ್ ಏನು ಗೊತ್ತಾ, ನೀವು ಒಂದು ಟೈಮಿಂಗಲ್ಲಿ ಊಟ ಮಾಡ್ತಿದ್ದೀರಾ ಅಂದ್ಕೊಳ್ಳಿ, ನೀವು ಒಂದು ಗಂಟೆ ಆದರೆ ನಿಮಗೆ ಊಟ ಮಾಡಬೇಕು. ಈ ಒಂದು ಮನೆಯಲ್ಲಿ ಎಲ್ಲರೂ ದೊಡ್ಡೋರು ಊಟ ಮಾಡಿದ್ಮೇಲೆ ನೀವು ಊಟ ಮಾಡಬೇಕು ಅಂತ ರೂಲ್ಸ್ ಇದ್ದರೆ, ನೀವು ಇಲ್ಲ ನನಗೆ ಹಾಗಾಗೋದಿಲ್ಲ, ನಾನು ಎಲ್ಲರ ಜೊತೆ ಕೂತ್ಕೊಂಡೇ ಊಟ ಮಾಡ್ತೀನಿ, ನನಗೆ ಲೇಟಾಗಿ ಊಟ ಮಾಡಿದ್ರೆ ನನಗೆ ಸೆಟ್ ಆಗಲ್ಲ, ನನ್ನ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ, ಆ್ಯಂಡ್ I follow this. ಇದರಲ್ಲಿ ಏನೂ ತಪ್ಪಿಲ್ಲ, ಇದು ಕೆಟ್ಟ ಹೆಂಡತಿ ಅಥವಾ ಕೆಟ್ಟ ಸೊಸೆ ಲಕ್ಷಣ ಅಲ್ಲ. This is called self care. ಇದರಲ್ಲಿ ನೀವು ಯಾರಿಗೂ ತೊಂದರೆ ಮಾಡ್ತಿಲ್ಲ ಅಲ್ವಾ? ಅಥವಾ ನಿಮಗೆ ಅಂತ ಒಂದು ಎಕ್ಸಸೈಸ್ ಮಾಡೋದಕ್ಕೆ ಒಂದು ಗಂಟೆ ಟೈಮ್ ಬೇಕು, ನೀವು ಹೊರಗೆ ವಾಕಿಂಗ್ ಹೋಗ್ಬೋದು ಅಥವಾ ಜಿಮ್ಮಿಗೆ ಹೋಗ್ಬೋದು, ಯಾವುದೇ ರೀತಿ ಎಕ್ಸಸೈಸ್ ಮಾಡೋದಕ್ಕೂ ನೀವು ಒಂದು ಹಿಂಜರಿಕೆ ಬೇಡ, ಅಯ್ಯೋ ನಾನು ಇವ್ರನ್ನೆಲ್ಲ ಬಿಟ್ಬಿಟ್ಟು ಒಂದು ಗಂಟೆಗೆ ಹೋದರೆ ಇವ್ರಿಗೇನಾದರೂ ನನ್ನ ಅವಶ್ಯಕತೆ ಇದ್ದರೆ, ನೋ, ಅದು ನಿಮಗಾಗಿ ನಿಮ್ಮ ಜೀವನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಗಂಟೆ ನಿಮ್ಮ ಸೆಲ್ಫ್ ಕೇರ್ಗಾಗಿ ತಗೊಳ್ಳೋವಂಥ ಒಂದು ಟೈಮ್ ಅದು. ಅದರಲ್ಲಿ ಯಾವುದೇ ಗಿಲ್ಟ್ ನೀವು ಇಟ್ಕೋಬೇಡಿ. ಆ್ಯಂಡ್ ಮಗು ಹುಟ್ಟಿದ ನಂತರ ತುಂಬ ಜನ ಹೆಣ್ಮಕ್ಳು ಇದರಿಂದ ಸಫರ್ ಆಗ್ತೀರಾ. ಆ ಮಗುವಿನ ಹೋಲ್ ಆ್ಯಂಡ್ ಸೋಲ್ ರೆಸ್ಪಾನ್ಸಿಬಿಲಿಟಿ ನಿಮ್ಮದೇ ಥರ ನೀವು ಬದುಕ್ತಾ ಇರ್ತೀರಾ. ಪೂರ್ತಿ ದಿವಸದ ರುಟೀನ್, ನೀವೊಂದು ನೆಮ್ಮದಿಯಿಂದ ಊಟ ಮಾಡೋಲ್ಲ, ಸ್ನಾನ ಮಾಡೋದಿಲ್ಲ, ನಿದ್ರೆ ಮಾಡೋದಿಲ್ಲ. ನಾನಿದನ್ನ ಹೇಳ್ತಾ ಇರೋದು ನಿಮ್ಮ ಮನೇಲಿ ಫ್ಯಾಮಿಲಿ ಸಪೋರ್ಟ್ ಇದ್ದಾಗ. ನೋ, ನಿಮಗೆ ಹೇಗೆ ಅದು ಮಗು ಇರುತ್ತೆ ಹಾಗೆ ಅವರಿಗೆ ಮೊಮ್ಮಕ್ಕಳಾಗಿರ್ತಾರೆ ಅವರು, ನಿಮ್ಮ ಗಂಡನಿಗೂ ಕೂಡ ಅದು ಮಗುನೇ ತಾನೇ, ಎಲ್ಲರದು ಟೀಮ್ ವರ್ಕ್ ಆಗಿರುತ್ತೆ. ಅದನ್ನು ನೀವು ಧೈರ್ಯವಾಗಿ ನಿಂತು ನೋಡಿ, ನಾನೀಗ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ, ಮಗುನ ಸ್ವಲ್ಪ ಹೊತ್ತು ನೋಡ್ಕೊಳ್ಳಿ. ಅದನ್ನ ಆ್ಯಕ್ಚುಲಿ ಅವರಾಗೆ ಮಾಡಬೇಕು. ಮಾಡಿಲ್ಲ ಅಂದಾಗ ನಾನು ಹೇಗೆ ಹೇಳಲಿ, ಅವ್ರಿಗೆ ಅಷ್ಟು ಗೊತ್ತಾಗೋದಿಲ್ವಾ, ಎಲ್ಲದನ್ನೂ ನಾನೇ ಸಂಭಾಳಿಸ್ತಾ ಇದ್ದೀನಿ ಅಂತ ನೀವೇ ಅಂದ್ಕೊಂಡು ಕೊರ್ಗೋದಿಕ್ಕೆ ಹೋಗಬೇಡಿ, ಅದನ್ನ ಧೈರ್ಯವಾಗಿ ಹೇಳಿ. ಎಗೇನ್ ಇದು ಯಾವುದೇ ರೀತಿ ತಪ್ಪಲ್ಲ. ಫ್ಯಾಮಿಲಿ ಅಂತ ನೀವೆಲ್ಲರೂ ಇದ್ದಾಗ ನೀವೆಲ್ಲರೂ ಒಟ್ಟಿಗೆ ಅಡುಗೆ ಮಾಡ್ಕೊತಿದ್ದೀರಾ, ಊಟ ಮಾಡ್ತಾ ಇದ್ದೀರಾ, ಹಾಗೆ ಮನೆಯಲ್ಲಿ ಪ್ರತಿಯೊಬ್ಬರು ಜವಾಬ್ದಾರಿ ಕೂಡ ಡಿವೈಡ್ ಆಗಿರುತ್ತೆ. ಈಗ ನಿಮ್ಮ ಗಂಡ ಹೊರಗೋಗಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ನಿಮ್ಮ ಎಫರ್ಟ್ ಕೂಡ ಇರುತ್ತಲ್ವಾ? ಅವ್ರಿಗೆ ಟೈಮ್ ಸರಿಯಾಗಿ ನೀವು ಊಟ ತಿಂಡಿ ಕೊಡ್ತೀರಿ, ಅವರ ಡ್ರೆಸ್ ಐರನ್ ಮಾಡಿಟ್ಟಿರ್ತೀರಾ. ಆ್ಯಂಡ್ ನಿಮ್ಮ ಒಂದು ಅತ್ತೆ ಮಾವನಿಗೆ ಯಾರಿಗೂ ಹುಷಾರಿಲ್ಲ ಅಂದ್ಕೊಳ್ಳಿ, ಅವ್ರಿಗೊಂದು ಆಸ್ಪತ್ರೆಗೆ ನೀವು ಕರ್ಕೊಂಡು ಹೋಗ್ತೀರಾ, ಅವ್ರಿಗೆ ಮೆಡಿಸಿನ್ ಕೊಡ್ತೀರಾ, ಅಥವಾ ಅವ್ರಿಗೆ ಏನೇ ಸ್ಪೆಷಲ್ ಆದ ಡಯಟ್ ಏನಾದರೂ ಡಾಕ್ಟರ್ ಹೇಳಿದ್ರೆ ಅದನ್ನು ನೀವು ಕುಕ್ ಮಾಡ್ತೀರಾ. ಹೀಗೆ ಇದೆಲ್ಲ ಟೀಮ್ ವರ್ಕ್ ಆಗಿರುತ್ತೆ when it's a joint family. ಆಯಿತು, ಕೇವಲ ಗಂಡ ಹೆಂಡತಿ ಮಗು ಮೂರೇ ಜನ ಇದ್ದೀರಾ ಅಂದರೂ ಕೂಡ ಸ್ವಲ್ಪ ಮಟ್ಟಿಗೆ ನಿಮ್ಮ ಇಮೋಷ್ನಲ್ ಸಪೋರ್ಟ್ಗೆ ನಿಮ್ಮ ಹಸ್ಬೆಂಡ್ ನಿಮ್ಮ ಜೊತೆ ಇರಲೇಬೇಕಾಗತ್ತೆ. ಸಿ, ಒಂದು ಮಗುನ ಬೆಳೆಸೋದು ಈಸಿ ಜಾಬ್ ಅಲ್ಲ. ನೀವು ನಿದ್ದೆ ಕೆಡ್ತೀರಾ, ಕರೆಕ್ಟಾಗಿ ಊಟ ಮಾಡೋದಿಲ್ಲ, ನಿಮಗೆ ಭಾಳಷ್ಟು ಡಿಫಿಷಿಯನ್ಸಿಗಳು ಬರುತ್ತೆ. ಅದನ್ನೆಲ್ಲ ನೀವು ಪ್ರಿವೆಂಟ್ ಮಾಡ್ಕೋಬೋದು. ಏನೇ ಆಗಲಿ ನನ್ನ ಊಟದ ಪ್ರಯಾರಿಟಿ, ಮಗುನ ಜೊತೇಲಿ ಕೂತ್ಕೊಂಡು ನಾನು ಊಟ ಮಾಡೋ ಟೈಮಲ್ಲಿ ಊಟ ಮಾಡ್ತೀನಿ, ನಾನು ಹೆಲ್ತಿ ತಿಂತೀನಿ. ಕೇವಲ ಮಗುಗೆ ಊಟ ಮಾಡಿಸೋದು, ಆ ಮಗು ಊಟ ಮಾಡಿದ್ಮೇಲೆ ನಾನು ಊಟ ಮಾಡ್ತೀನಿ ಅಂತ ಎಷ್ಟು ಟೈಮ್ ಆದರೂ ಲೇಟ್ ಆದರೂ ಊಟ ಮಾಡೋದು. ಮಗುವಿಗೆ ಆ್ಯಂಡ್ ಈವನ್ ಮನೆಯವ್ರು ಎಲ್ರಿಗೂ ಕೂಡ ಏನೇನು ಹೆಲ್ದಿ ಫುಡ್ ಇರುತ್ತೆ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತೀರಾ, ಉಳಿದ್ರೆ ನೀವು ತಿಂತೀರಾ. ಈ ಒಂದು ಆ್ಯಟಿಟ್ಯೂಡ್ ಬಿಡಿ. ಏನೇ ಫ್ರೂಟ್ಸ್ ಇರ್ಬೋದು ಅಥವಾ ಡ್ರೈ ಫ್ರೂಟ್ಸ್ ಇರ್ಬೋದು, ತಿನ್ನಿ, ನಿಮಗೂ ಕೂಡ ಇದೆ, ಅದು ನಿಮಗೂ ಇಂಪಾರ್ಟೆಂಟ್ ಅಲ್ವಾ? ಅದನ್ನೆಲ್ಲದನ್ನೂ ಕೂಡ ನಾನು ಕೆಟ್ಟ ಹೆಂಡತಿ ಅಥವಾ ನಾನು ಕೆಟ್ಟ ಸೊಸೆ ಅಂತ ಅಂದ್ಕೊಳ್ಳೋದು ನಿಮ್ಮ ತಪ್ಪು. ನಾನು ಯಾವಾಗಲೂ ಹೇಳ್ತೀನಿ, ತುಂಬ ನಮ್ಮ ಲೈಫಿನ ಪ್ರಾಬ್ಲಮ್ಗೆ ನಾವೇ ಕಾರಣ ಆಗಿರ್ತೀವಿ. ನಾವು ಬೇರೆಯವ್ರನ್ನ ಬ್ಲೇಮ್ ಮಾಡೋದು ತಪ್ಪಾಗುತ್ತೆ. ಬೇರೆಯವ್ರು ನಮ್ಗೆ ಏನೇ ಹೇಳಿದ್ರು ನಮಗೆ ದೇವರು ವಾಯ್ಸ್ ಕೊಟ್ಟಿದ್ದಾರೆ, ಬುದ್ಧಿ ಕೊಟ್ಟಿದ್ದಾರೆ. ನಾವು ನೋಡಿ, ನನಗೆ ಹೆಲ್ತ್ ಹಾಳಾಗುತ್ತೆ, ನಾನು ಹೀಗಿದ್ದರೆ ನಾನು ಎನರ್ಜಿ ಇರುತ್ತೆ, ನನಗೆ ಸ್ಟ್ರೆಂತ್ ಇರುತ್ತೆ, ನಾನು ನನ್ನ ಮಗುನ ನೋಡ್ಕೋಬೋದು. ನೀವು ಮಗುದೆಲ್ಲ ಕೆಲಸ ಮುಗಿಸಿ ಆಮೇಲೆ ನಿಂದೇನಿದ್ರು ನೋಡು ಅಂತ ನೀವು ಅತ್ತೆ ಆಗಿನೋ ಅಥವಾ ಮಾವನಾಗಿನೋ ಹೇಳ್ತಾ ಇದ್ದೀರಾ ಅಂದರೆ ಆ ಹುಡುಗಿ ಹೆಲ್ದಿಯಾಗಿಲ್ಲ ಅಂತ ಹೇಳಿದ್ರೆ ಮನೆಯವ್ರೆಲ್ರೂ ನೋಡ್ಕೊಳ್ಳೋಷ್ಟು ಶಕ್ತಿ ಅವಳಲ್ಲಿ ಇರೋದಿಲ್ಲ ಅಲ್ವಾ? ಹೀಗೆ ಹಲವಾರು ಫ್ಯಾಕ್ಟರ್ಸ್ ನೀವು ಮದುವೆ ಆಗಿ ಹೋದ ಮನೇಲಿ ಆಗುತ್ತೆ. ಮೊದಲು ನಿಮ್ಮ ಅಮ್ಮನ ಮನೇಲಿ ನಿಮ್ಗೆ ಎಷ್ಟು ಕಾನ್ಫಿಡೆನ್ಸ್ ಇರುತ್ತೆ, ಎಲ್ಲಿ ಬೇಕಿದ್ರೂ ನೀವು ಓಡಾಡ್ತಾ ಇರ್ತೀರಾ. ಬಟ್ ಇಲ್ಲಿ ಏನಿದ್ರು ಹಸ್ಬೆಂಡ್ ಜೊತೆಗೆ ಹೋಗ್ಬಿಟ್ ಬಾ, ಒಬ್ಳೆ ಎಲ್ಲಿಗೆ ಹೋಗ್ತೀಯಾ, ಇಷ್ಟೊತ್ತು ಮೇಲೆ ಯಾಕೆ ಹೋಗ್ತೀಯಾ, ಈ ಥರದ್ದೆಲ್ಲ ಕ್ವೆಶನ್ ಕೇಳಿದಾಗ ನಿಮ್ಮ ಬಗ್ಗೆ ನಿಮಗೆ ಡೌಟ್ ಬರೋದಕ್ಕೆ ಶುರುವಾಗುತ್ತೆ ಆ್ಯಂಡ್ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಕೂಡ ಕಮ್ಮಿ ಆಗುತ್ತೆ. ನೀವು ನೀವೇನಾದ್ರು ವರ್ಕಿಂಗ್ ವಿಮೆನ್ ಇಲ್ಲ ಅಂದರೆ ಈ ಕಾನ್ಫಿಡೆನ್ಸ್ ಲೆವೆಲ್ ತುಂಬ ಕಮ್ಮಿ ಆಗ್ತಾನೆ ಹೋಗುತ್ತೆ. Because ನಾಲ್ಕು ಗೋಡೆಗಳ ಮಧ್ಯೆ ಇರ್ತೀರಾ, ಮನೆಗೊಂದು ಗ್ರಾಸರಿ ತರೋದಕ್ಕೂ ಅಯ್ಯೋ ವೀಕೆಂಡು ಮಗನ ಜೊತೆ ಹೋಗು, ಈ ಥರದ್ದೆಲ್ಲ ಸುಮಾರು ಮನೆಗಳಲ್ಲಿ ನಡೆಯುತ್ತೆ. ಒಂಥರ ನಮಗೆ ಕಂಡೀಷನ್ ಆಗೋಗಿದೆ, ಆ ಥರ ಇದ್ದರೆ ಮಾತ್ರ ನಾವು ಒಳ್ಳೆಯವರು ಅಂತ. ಹಾಗೇನಿಲ್ಲ, ನೀವು ನಿಮ್ಮ ಬೇಸಿಕ್ ಡ್ಯೂಟಿನ ಮಾಡೋದು ಮುಖ್ಯ. ಅದು ಬಿಟ್ಟು ನಿಮ್ಮನ್ನು ನೀವೇ ಸೈಡಲ್ಲಿ ಇಟ್ಬಿಟ್ಟು ಬೇರೆಯವ್ರನ್ನ ಕೇರ್ ಮಾಡು ಅಂತ ಯಾರೂ ಹೇಳೋದಿಲ್ಲ. ಹಾಗೆ ಹೇಳ್ತಾ ಇದ್ದಾರೆ ಅಂದರೆ ಅವರು ತಪ್ಪು ಹೇಳ್ತಾ ಇದ್ದಾರೆ, ಅದನ್ನು ನೀವು ಒಪ್ಕೋಬೇಕಂತನೂ ಇಲ್ಲ. ಈ ವಿಡಿಯೋ ನೋಡಿದ ನಂತರ ಅತ್ತೆ ಮಾವನ ಎಗೇನ್ಸ್ಟು ಅಥವಾ ಗಂಡನ ಎಗೇನ್ಸ್ಟ್ ನಾನು ಮಾತಾಡ್ತಾ ಇಲ್ಲ. ಬಟ್ ಒಂದು ಹೆಣ್ಮಗಳ ಜೀವನದ ಒಂದು ಗ್ರಾಫ್ ಹೇಗಿರುತ್ತೆ, ಯಾಕೆ ನಲ್ವತ್ತು ವರ್ಷದ ನಂತರ ಒಂದು ರೀತಿಯಾದ ಡಿಪ್ರೆಷನ್ಗೆ ಹೋಗ್ತಾರೆ? ಸಿ, ದೈಹಿಕವಾಗಿ ಹಲವಾರು ಚೇಂಜಸ್ ಆಗುತ್ತೆ. ಜೊತೆಗೆ ಏನಾಗುತ್ತೆ ಗೊತ್ತಾ, ಮೂರೊತ್ತು ಗಂಡ, ಮಕ್ಕಳು, ನನ್ನ ಅತ್ತೆ ಮಾವ ಇದೇ ಪ್ರಪಂಚದಲ್ಲಿ ಅವ್ರ ಜೀವನ ಮಾಡ್ತಾ ಇರ್ತಾರೆ. ಒಂದು ಪಾಯಿಂಟ್ ಬರುತ್ತೆ, ಮಕ್ಕಳು ದೊಡ್ಡವರಾಗ್ತಾರೆ, ಅವರಷ್ಟಕ್ಕೆ ಅವ್ರು ಇಂಡಿಪೆಂಡೆಂಟ್ ಆಗಿರ್ತಾರೆ, ನಿಮ್ಮ ಮಾತೇನು ಅವ್ರು ಬೇಕಾಗಿರೋದಿಲ್ಲ. ಆ್ಯಂಡ್ ನಿಮ್ಮ ಮಾತುಗಳು ಇರಿಟೇಷನ್ ಆಗೋದಿಕ್ಕೆ ಶುರುವಾಗಿರುತ್ತೆ. ಆ್ಯಂಡ್ ಗಂಡನೂ ಕೂಡ ಪ್ರತಿನಿತ್ಯ have your life, ಎಲ್ಲದಕ್ಕೂ ನನ್ನ ಮೇಲೆ ಡಿಪೆಂಡ್ ಮಾ ಆಗಬೇಡ ಅಂತ ಹೇಳ್ತಾನೆ ಇರ್ತಾರೆ. ನಿಮ್ಮದೇ ಆದ ಒಂದು ರುಟೀನ್ ಇರಬೇಕು. ಬೆಳಗ್ಗೆದ್ದು ನಾನೊಂದು ಮೆಡಿಟೇಷನ್ ಮಾಡಬೇಕು, ನಾನೊಂದಿಷ್ಟು ಎಕ್ಸಸೈಸ್ ಇರ್ಬೋದು ಅಥವಾ ವಾಕಿಂಗ್ ಇರ್ಬೋದು, ಇದು ಬೇಕು. ಆ್ಯಂಡ್ ನಾನು ಟೈಮಿಗೆ ಸರಿಯಾಗಿ ಊಟ ಮಾಡ್ತೀನಿ, ಆ್ಯಂಡ್ ನಾನು ಹೆಲ್ದಿ ಫುಡ್ನ ಆ್ಯಡ್ ಮಾಡ್ತೀನಿ, ಆ್ಯಂಡ್ ನಾನು ಡೈಲಿ ಪ್ರೋಟೀನ್ ರಿಕ್ವೈರ್ಮೆಂಟ್ನ ಫುಲ್ಫಿಲ್ ಮಾಡ್ಕೊಳ್ತೀನಿ. Because ಇದ್ರದ್ದೆಲ್ಲ ಎಫೆಕ್ಟ್ ನಿಮಗೆ ಫಾರ್ಟಿ ಇಯರ್ಸಲ್ಲಿ ಗೊತ್ತಾಗುತ್ತೆ. ನಿಮ್ಮ ಜಾಯಿಂಟ್ ಹೆಲ್ತ್ ಇರ್ಬೋದು, ನಿಮ್ಮ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದೆಲ್ಲ ಸ್ಟಾರ್ಟ್ ಆಗುತ್ತೆ. ಬರೀ ಕಾರ್ಬೋಹೈಡ್ರೇಟ್ಸ್ ಏನೋ ಮಕ್ಕಳು ಉಳ್ಸಿದ್ರು ಅದನ್ನ ನೀವೇ ತಿಂದು ಮುಗಿಸೋದು, ಇಲ್ಲ ಮನ್ನ ಮೊಸರು ಈ ಥರ ತಿನ್ಕೊಂಡಿದ್ದಾಗ ನಿಮ್ಮ ಹೆಲ್ತ್ ಕೂಡ ಎಫೆಕ್ಟ್ ಆಗುತ್ತೆ. ಮೂರನೇದು, ಪ್ರಾಪರ್ ಮಸಲ್ ಸ್ಟ್ರೆಂತ್ನಿಂಗ್ ಎಕ್ಸಸೈಸ್ಗಳನ್ನ ನೀವು ಮಾಡಬೇಕು. ಏನು ಮಸ್ಕ್ಯುಲರ್ ಆಗಿ ಬಾಡಿ ಬರೋದಕ್ಕೆ ಅಲ್ಲ, ಆ ಒಂದು ಮಸಲ್ ಸ್ಟ್ರೆಂತ್ನಿಂಗ್ ಮಾಡೋದ್ರಿಂದ ನಿಮ್ಮ ಮೆಟಬಾಲಿಸಮ್ ಚೆನ್ನಾಗಿರುತ್ತೆ, ನಿಮ್ಮ ಗ್ಲೂಕೋಸ್ ಎಕ್ಸಸ್ ಆಗಿದ್ದರೆ ನಿಮ್ಮ ಮಸಲ್ ವರ್ಕ್ ಮಾಡಿದಾಗ ಅದು ಮೆಟಬಲೈಸ್ ಮಾಡುತ್ತೆ, ನಿಮ್ಮ ರಿಸ್ಕ್ ಆಫ್ ಡಯಾಬಿಟಿಸ್ ತುಂಬ ಕಮ್ಮಿ ಆಗುತ್ತೆ. ಆ್ಯಂಡ್ ಐದನೇದು ತುಂಬ ತುಂಬ ಇಂಪಾರ್ಟೆಂಟ್, ನಿಮ್ಮ ಮೆಂಟಲ್ ಹೆಲ್ತ್ನ ಚೆನ್ನಾಗಿ ನೋಡ್ಕೊಳ್ಳಿ. ಮೆಂಟಲ್ ಹೆಲ್ತಿಗೆ ಏನೇನು ಬೇಕೋ ಅದನ್ನೆಲ್ಲ ನೀವು ಮಾಡಿ. ಲೈಕ್ ಮೆಡಿಟೇಷನ್ ವರ್ಕ್ ಆಗ್ತಿದೆಯಾ, ಇಲ್ಲ ಒಬ್ಬರೇ ಎಲ್ಲಾದರೂ ಹೊರಗಡೆ ಹೋಗಿ ವಾಕ್ ಮಾಡಿದ್ರೆ ಖುಷಿ ಆಗುತ್ತಾ, ಇಲ್ಲ ನಿಮಗೆ ಜರ್ನಲಿಂಗ್ ಮಾಡಿದ್ರೆ ನೆಮ್ಮದಿ ಸಿಗುತ್ತಾ, ಮ್ಯೂಸಿಕ್ ಕೇಳ್ತೀರಾ, ನಿಮ್ಮದೇ ಆದ ಹಾಬಿ ಇದೆಯಾ, ಗಾರ್ಡನಿಂಗ್ ಮಾಡ್ತೀರಾ, ಏನಾದರೂ ಮಾಡಿ. ಬಟ್ ದಿವಸದಲ್ಲಿ ಒಂದು ಗಂಟೆ ನಿಮ್ಮ ಮೈಂಡಿಗೆ ಖುಷಿ ಆಗುವಂಥ ಕೆಲಸ ಮಾಡಬೇಕು. ಆ್ಯಂಡ್ ನಿಮ್ಮ ಮೈಂಡಿಗೆ ಯಾವುದೇ ರೀತಿ ನೆಗೆಟಿವ್ ಥಾಟ್ಸ್ ಬರದೇ ಇರುವಂಥ ಒಂದು ಅಟ್ಮಾಸ್ಫಿಯರಲ್ಲಿ ನೀವು ಟೈಮ್ ಕಳಿಬೇಕು. ಒನ್ಸ್ ಅಗೇನ್, ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಯಾರ್ಯಾರಿದ್ದೀರಾ, ನೀವೆಲ್ಲರೂ ಮೆಂಟಲಿ ಸ್ಟ್ರಾಂಗ್ ಆಗಿರಿ, ಹ್ಯಾಪಿ ಆಗಿರಿ, ಇರೋದು ಒಂದು ಜೀವನ, ಖುಷಿ ಖುಷಿಯಾಗಿರಿ. Thank you.